ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರ ಅಗ್ರಿ ನೈನ್ ನ್ಯೂಸ್ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ ಇದ್ದರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸರಾಗುತ್ತೆ ಸೊ ವಿಡಿಯೋಸ್ನ ಲೈಕ್ ಮಾಡಿ ಅದರ ಶಿಷ್ಯ ಮಾಡಿ ಹೊಸದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರು ಬೆಲ್ ಬಟನ್ ಪ್ರೆಸ್ ಮಾಡಿ ಅದರಲ್ಲಿದ್ರೆ ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಟೊಮಾಟೊ ದರಗಳು ವಡ್ಡಲ್ಲಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತೈ ಫ್ರೆಂಡ್ಸ್ ನೀವು ಟೊಮಾಟ ದರಗಳು ಬಂದು ಎನ್ ಆರ್ ಎಸ್ ಮಂಡ್ಯ ವರ್ದತ್ತೆ ಸರಿತ್ರೆ ಇವತ್ತಿನ ಟೊಮೊಟೊ ದರಗಳು ಈ ಥರ ಇರುತ್ತೆ ಗೋಳಿ ಸೈಜು ಮಚ್ಚ ಗೋಳಿ ಇರೋದು ಥರ್ಡ್ ಕ್ವಾಲಿಟಿ ಟೊಮಾಟೊ ಬಂದು ಹದಿನೈದು ಕೆ ಜಿ ಬಾಕ್ಸು ಮೂವತ್ತರಿಂದ ಒಳ್ಳೆ ಜ್ಯೂಸ್ ಕ್ವಾಲಿಟಿ ಇರೋದು ಎಪ್ಪತ್ತೈದು ರೂಪಾಯಿ ವರೆಗೂ ಫ್ರೆಂಡ್ಸ್ ಇನ್ನು ಸೆಕೆಂಡ್ ಕ್ವಾಲಿಟಿ ಮೀಡಿಯಮ್ ಸೈಜ್ ಟೊಮೊಟೊ ಬಂದು ಅದೇ ಕೆ ಜಿ ಬಾಕ್ಸು ಎಂಬತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ನೂರ ಮೂವತ್ತೈದು ರೂಪಾಯಿ ವರ್ಗು ಹತ್ರ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆಗಿ ವೀಡಿಯೋನ ಲೈಕ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ ಚೆನ್ನಲ್ಲ ಸ್ಟ್ ಹಂಬಿಕೊಳ್ಳಿ ಇನ್ನು ಫಸ್ಟ್ ಕ್ವಾಲಿಟಿ ಟೊಮೊಟೊ ಸ್ಯಾಂಪಲ್ ಸೈಜ್ ದಪ್ಪ ಮಲ್ ಬಂದು ಅದೇ ಕೆ ಜಿ ಬಾಕ್ಸು ನೂರ ನಲ್ವತ್ತರಿಂದ ಟಾಪ್ ರೇಟ್ ಬಂದು ನೂರ ಅರವತ್ತು ರೂಪಾಯಿ ಹತ್ರ ಫ್ರೆಂಡ್ಸ್ ಟಾಪ್ ರೇಟ್ ಬಂದು ನೂರ ಅರವತ್ತೋಗಿದೆ ಆವ್ರೇಜಾಗಿ ತೊಂಬತ್ತು ನೂರು ನೂರಿಪ್ಪತ್ತು ನೂರು ಮೂವತ್ತು ಆವರೇಜಾಗಿ ಹೋಗಿದ್ದೈತೆ ಫ್ರೆಂಡ್ಸ್ ಇವು ಬಂದು ಟೊಮೊಟೊ ದರಗಳು ಎನ್ ಆರ್ ಎಸ್ ಮಾಡಿ ವಡ್ಡಳ್ಳಿ ಮಾರುಕಟ್ಟೆ ಆಪ್ಷನ್ ಬಂದು ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಶುರು ಇಶ್ರೆ ಹೋಗಿದ್ರೆ